ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ informhuduga ಚಾನಲ್. ಇವತ್ತು ನಾನು ನಿಮಗೇನು ಇನ್ಫಾರ್ಮೇಟಿವ್ ವಿಡಿಯೋ ತರ್ತಾಯಿದ್ದೀನಿ ಅಂದರೆ, ಈಗ ಅಣ್ಣವರು ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದಂತಹ ಬೇಡರ ಕಣ್ಣಪ್ಪ ಸಿನಿಮಾದು ಎಪ್ಪತ್ತು ವರ್ಷ ಕಂಪ್ಲೀಟ್ ಆಗ್ತಿದೆ ಫ್ರೆಂಡ್ಸ್. ಅದನ್ನು ಅದ್ರ ಬಗ್ಗೆ ಒಂದು ಸ್ವಲ್ಪ ಕುತೂಹಲಕಾರಿ ವಿಷಯಗಳನ್ನ ನಾನು ತಿಳಿಸೋದನ್ನು ಅಂತ ಬೆಳೆದಿದ್ದೀನಿ ಫ್ರೆಂಡ್ಸ್. ಅದು ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಏಯ್ಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಚಿತ್ರದ ಬಗ್ಗೆ ಒಂದು ಸ್ವಲ್ಪ ವಿಶೇಷತೆಗಳು ಏನಿದೆ ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಇದು ಮೇ ಏಳು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಇದು ಚಿತ್ರ ತೆರೆಗೆ ಕಾಣುತ್ತೆ. ಮುತ್ತು ರಾಜ್ ಅಂತೇಳಿ ಹೆಸರು ಬಂದಂತಹ ರಾಜ್ಕುಮಾರ್ ಅವ್ರನ್ನ ಪರಿಚಯಿಸಿದಂತಹ ಈ ಸಿನಿಮಾ ಡಾಕ್ಟರ್ ರಾಜ್ಕುಮಾರ್ ಆಗಿ ಬದಲಾಯಿಸಿದಂತಹ ಸಿನಿಮಾ ಇದಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಕನ್ನಡ ಚಿತ್ರರಂಗಕ್ಕೆ ಇದಕ್ಕೆ ಅವಾಗಿನ್ನೂ ಕೇವಲ ಇಪ್ಪತ್ತೆರಡದ ಸಿನಿಮಾ ಅಂತ ಹೇಳ್ಬೋದು. ಯಾಕೆಂದರೆ ಅವಾಗಿನ್ನೂ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇತ್ತು. ಆಗ ಈ ಚಿತ್ರ ಬಂದು ನೂರು ದಿನ ಪೂರೈಸಿದಂತಹ ಸಿನಿಮಾ ಅಂತಲೂ ಅನ್ಬೋದು ಫ್ರೆಂಡ್ಸ್. ಅದಕ್ಕೆ ಇದಕ್ಕೆ ವಿಶಿಷ್ಟ ಸ್ಥಾನಮಾನನೂ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಗುಬ್ಬಿ ವೀರಣ್ಣವರ ನಿರ್ದೇ ನಿರ್ಮಾಣದಲ್ಲಿ, ಎಚ್ ಆರ್ ಎನ್ ಸಿಂಹ ನಿರ್ದೇಶನದಲ್ಲಿ ಬೇಡರ ಕಣ್ಣಪ್ಪ ಆರಂಭದಲ್ಲಿ ಕಡಿಮೆ ಪ್ರಿಂಟ್ಗಳಲ್ಲಿ ಬಿಡುಗಡೆಯಾಗುತ್ತೆ. ಯಾಕೆಂದರೆ ಅವಾಗಿನ್ನೂ ಚಿತ್ರರಂಗ ಇನ್ನೂ ಬೆಳೆದಿರಲಿಲ್ಲ, ಚಿತ್ರರಂಗದ ಬಗ್ಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದ ಮಾತ್ರ ಗೊತ್ತಿತ್ತು. ಈಗ ಹಿಂದಿ ಭಾಷೆಯಲ್ಲಿ ಎಲ್ಲ ಬ ಭಾಷೆಯಲ್ಲೂ ಬರ್ತಿದ್ರು ಸಹ ಕನ್ನಡ ಇಂಡಸ್ಟ್ರಿನೂ ಬೆಳವಣಿಗೆ ಆಗ್ತಾ ಇತ್ತು ಫ್ರೆಂಡ್ಸ್. ಅದಕ್ಕೋಸ್ಕರ ಇನ್ನು ಕಡಿಮೆ ಇದರಲ್ಲಿ ಮಾಡಿದ್ರು ಫ್ರೆಂಡ್ಸ್. ಆ ನಂತರ ಇದನ್ನು ಓಡ್ತಾ ಇರೋದನ್ನು ನೋಡಿ ಸಂಖ್ಯೆಯನ್ನು ಹೆಚ್ಚು ಮಾಡಿದರು, ಪ್ರಿಂಟರ್ ಸಂಖ್ಯೆಯನ್ನು. ಅದರಿಂದ ಯಶಸ್ಸು ಸಹ ಜಾಸ್ತಿ ಸಿಕ್ತು ಫ್ರೆಂಡ್ಸ್. ಬೆಂಗಳೂರಿನ ಸಾಗರ್ ಹಾಗೂ ಮೈಸೂರಿನ ನ್ಯೂ ಅಪ್ ಅಪೇರ ಚಿತ್ರ ಮಂದಿರಗಳಲ್ಲಿ ನೂರು ದಿನಗಳ ಸಂಭ್ರಮವನ್ನು ಸಹ ಈ ಚಿತ್ರ ಆಚರಿಸಿತ್ತು. ಆಗಿನ ದಿನಗಳಲ್ಲಿ ನೂರು ದಿನ ಪೂರೈಸಿದಂತಹ ಮೊದಲ ಚಿತ್ರ ಅಂತೇಳಿ ಸಹ ಹೇಳ್ಬೋದು ಫ್ರೆಂಡ್ಸ್. ಈಗ ಆದರೆ ನಾವು ಅಣ್ಣವ್ರಿಗೆ ಎಷ್ಟು ಸಂಭಾವನೆ ಸಿಕ್ಕಿತ್ತು ಅಂತೇಳಿ ನಾವು ಒಂದು ಕುತೂಹಲಕಾರಿ ಒಂದು ಅಂಶ ನಮ್ಮ ತಲೆಯಲ್ಲಿ ಮೂಡ್ಬೋದು. ಅದಕ್ಕೂ ಸಹ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಈ ಚಿತ್ರ ಬಹುತೇಕ ಮದ್ರಾಸಿನ ಎ ವಿ ಎಂ ಸ್ಟುಡಿಯೋದಲ್ಲೇ ನಡೆದಿತ್ತು ಫ್ರೆಂಡ್ಸ್. ಇದು ಒಂದೇ ಜಾಗದಲ್ಲಿ ಬಹುತೇಕ ಚಿತ್ರೀಕರಣ ನಡೆದಿದ್ದು ಒಂದು ವಿಶೇಷ ಸಂಗತಿ ಅಂತ ಹೇಳ್ಬೋದು. ಈಗಿನ ದಿನಗಳಲ್ಲಿ ನೋಡ್ಬೋದು ನೀವು, ಎಂಬತ್ತು ಒಂದು ಹತ್ತರಿಂದ ಹನ್ನೆರಡು ಪ್ಲೇಸ್ನ ಆಯ್ಕೆ ಮಾಡ್ಕೊಂಡು ಅಲ್ಲೆಲ್ಲ ಚಿತ್ರೀಕರಣ ಮಾಡ್ತಾರೆ. ಬಟ್ ಇದೊಂದು ಒಳ್ಳೆ ಚಿತ್ರ ಒಂದೇ ಪ್ಲೇಸಲ್ಲಿ ನಡೆದಿತ್ತು ಅಂತೇಳಂದ್ರೆ ಇದೊಂದು ವಿಶೇಷತೆ ಅಂತೇಳಿ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಏಳು ತಿಂಗಳ ಕಾಲ ಬೇಡರ ಕಣ್ಣಪ್ಪ ಸಿನಿಮಾ ನಡೆದಿತ್ತು. ಅಣ್ಣವ್ರಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿ ಫ್ರೆಂಡ್ಸ್, ಮುನ್ನೂರು ರೂಪಾಯಿ ಸಿಕ್ಕಿತ್ತು. ಈಗಿನ ಕಾಲದಲ್ಲಿ ನೋಡ್ಬೋದು ಕೋಟಿ ಸಿಗುತ್ತೆ ಫ್ರೆಂಡ್ಸ್, ಕೋಟಿ ಲೆಕ್ಕಾಚಾರದಲ್ಲಿ ನಡೀತಾ ಇದೆ. ಆದರೆ ಆಗಿನ ಕಾಲದಲ್ಲಿ ಮುನ್ನೂರು ರೂಪಾಯಿಗೆ ಆರು ತಿಂಗಳಿಗೆ ಸಾವಿರದ ಎಂಟುನೂರು ರೂಪಾಯಿ ಮಾತ್ರ ಸಂಭಾವನೆಯನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಪಡೆದಿದ್ರು ಫ್ರೆಂಡ್ಸ್. ಇದೊಂದು ಆಗಿನ ಕಾಲದಲ್ಲಿ ಒಂದು ಒಳ್ಳೆ ಮೊತ್ತ ಅಂತ ಹೇಳಿದ್ರು ಸಹ ನಮ್ಗೆ ಈಗ ನೋಡಿದರೆ ಈಗಿನ ಸಿನಿಮಾ ಇಂಡಸ್ಟ್ರಿ ಎಷ್ಟು ಬೆಳವಣಿಗೆ ಆಗಿದೆ, ಆಗ ಹೇಗಿದೆ ಅಂತೇಳಿ ಹೇಳ್ಬೋದು. ಆದರೆ ಆಗಿನ ಕಾಲದಲ್ಲಿ ಒಂದು ಒಳ್ಳೆ ಪ್ರಗತಿ ಅಂತ ತಂದುಕೊಟ್ಟಂತಹ ಡಾಕ್ಟರ್ ರಾಜ್ಕುಮಾರ್ ವರನಟ, ನಮ್ಮ ಕರ್ನಾಟಕಕ್ಕೆ ಹೆಮ್ಮೆ ತಂದುಕೊಟ್ಟ ರಾಜ್ಕುಮಾರ್ ಅವರಿಗೊಂದು ಇಲ್ಲಿಂದಲೇ ಒಂದು ನಮನ ತಿಳಿಸೋಣ friends. Thank you for watching. Please subscribe ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ friends. Thank you for watching.